ಆಗದಿಂದ ಇಲ್ಲಿ ಉಂಟು ಇಲ್ಲಿ ಉಂಟು ಅಂತ ಹೇಳಿ 2 ಕಿಲೋಮೀಟರ್ ನಡೆಸ್ತಾ ಇದ್ದಾರೆ. ಚರ್ಚ್ ಆಯ್ತು Flavita, ಈಗ ಬರ್ತಾ ಇದ್ದೇವೆ. ಮೆಸ್ಸಿ ಮೆಸ್ಸಿ ಸಿಕ್ಕಿದ್ರು, ಮೆಸ್ಸಿ ಮೆಸ್ಸಿ. ಎಲ್ಲಿ ಹೋಗ್ಬೇಕು? ಆಯ್ತು, ಹೋಗು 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 ಹೋಗು, ಅಲ್ಲಿ ಹುಲ್ಲು ಕೊಡ್ತಾರೆ, ತಿಂದು ಬಿಡು, ಹೋಗು. ಜನರಲ್ ಬಾಡಿ ಮೀಟಿಂಗ್ ಆಗ್ತಾ ಉಂಟು ಅಲ್ಲಿ. ನೀರು ಕುಡಿಯುವುದ್ರಲ್ಲಿ ಕಳ್ಳಿ ಕಳ್ಳಿ, ನಾನು ಕುಡಿಯುವುದೇ ಇಲ್ಲ. ಒಂಟೆದು ಪ್ಲೇಸಲ್ಲಿ ಇದ್ದು ಇದ್ದು ಒಂಟೆಯಾಗಿ ಆಗಿ ಹೋಗಿದ್ದೇನೆ. ನಮಸ್ಕಾರ ಎಲ್ಲರಿಗೂ, ನನ್ನ ಹೆಸರು Sharon Kunder. Welcome back to my channel. ಇವತ್ತು VBS final day. VBS ಅಂದರೆ ವೆಕೇಶನ್ ಬೈಬಲ್ ಸ್ಕೂಲ್. ಕಿಯಾರಾ ಒಂದು ವಾರದಿಂದ ಹೋಗ್ತಾ ಇದ್ದಾಳೆ VBS. ಇದು ಕಂಡಕ್ಟ್ ಆಗುದು ನಮ್ಮ ಚರ್ಚಲ್ಲಿ. ಸೊ ಒಂದು ವಾರ ಹೋಗ್ತಾ ಆಯ್ತು. ಇವತ್ತು final day, final performance day. ಅವಳಿಗೆ ಕೆಲವು ಸಾಂಗ್ಸ್ ಎಲ್ಲ, ಆ್ಯಕ್ಷನ್ ಸಾಂಗ್ಸ್ ಎಲ್ಲ ಪರ್ಫಾರ್ಮ್ ಮಾಡ್ಲಿಕ್ಕೆ ಉಂಟು, ಗ್ರೂಪ್ ಪರ್ಫಾರ್ಮೆನ್ಸ್. ನೋಡಬೇಕು, ಅವಳದು ಫಸ್ಟ್ ಟೈಮ್ ಸ್ಟೇಜ್ ಪರ್ಫಾರ್ಮೆನ್ಸ್. ನೋಡಿ ಜನ ನೋಡಿ ಕೂಗ್ತಾಳ, ನರ್ವಸ್ ರಂಗಣ್ಣ ಆಗ್ತಾಳ ಗೊತ್ತಿಲ್ಲ. ಸೊ ನಮಗೆ ಸಹ ಇದು ಫಸ್ಟ್ ಟೈಮ್. ಅವಳು ಹೇಗೆ ಮಾಡ್ತಾಳೆ, ಅವಳಿಗಿಂತ ಜಾಸ್ತಿ ನಮಗೆ ಇಲ್ಲಿ ಚಿಲಿಪಿಲಿ ಆಗ್ತಾ ಉಂಟು. ನಿದ್ರೆವೇ ಇಲ್ಲ ರಾತ್ರಿಗೆ. ಅವಳು ಪರ್ಫಾರ್ಮ್ ಮಾಡ್ತಾಳ ಇಲ್ಲವ, ಹೆದರ್ತಾಳ, ಮಮ್ಮ ಮಮ್ಮ ಕೂಗ್ತಾಳ ಗೊತ್ತಿಲ್ಲ. ಇನ್ನು ಸ್ಟೇಜಲ್ಲಿ ಹೋಗಿ ಗೊತ್ತಾಗ್ತದೆ ಎಂತ ಮಾಡ್ತಾಳೆ ಕಿಯಾರಾ ಅಂತೇಳಿ. ನೋಡುವ, ಜಸ್ಟ್ ಪ್ರೇ ಮಾಡ್ತಿದ್ದೇನೆ ಒಳ್ಳೆ ರೀತಿಯಲ್ಲಿ ಪರ್ಫಾರ್ಮ್ ಮಾಡಲಿ ಅಂತೇಳಿ. ಮಕ್ಕಳಿಗೆ ಎಂತ ಎಕ್ಸಾಮ್ ಎಲ್ಲ ಇದ್ರೆ ತಂದೆಗೆ ಅಷ್ಟು, ತಂದೆಗೆ ನಿದ್ದೆ ಬರ್ತದೆ, ತಾಯಂದಿರಿಗೆ ಜಾಸ್ತಿ ನಿದ್ದೆ ಬರುದಿಲ್ಲ. ಎಕ್ಸಾಮ್ ಬರೆಯೋದು ಮಕ್ಕಳು, ಆದ್ರೆ ತಾಯಂದಿರಿಗೆ ಟೆನ್ಷನ್ ಅಲ್ಲ, ಅಂದ್ರೆ ಕಲಿಸಿಕೊಡುವಾಗ ಬರಿತಾರ ಇಲ್ಲವಾ ಅದೊಂದು ಟೆನ್ಷನ್ ಇರ್ತದೆ. ಹಾಗೆ ನಂಗೆ ಸಹ ಇವತ್ತು ಗೊತ್ತಿಲ್ಲ ಎಂತ ಆಗ್ತದೆ ಗೊತ್ತಿಲ್ಲ, ನೋಡುವ. ಪರ್ಫಾರ್ಮ್ ಮಾಡ್ತಾಳೆ ಅಂತ ಒಂದು ನಂಬಿಕೆ, ಒಂದು ಫೇತ್ ಉಂಟು, ಒಳ್ಳೆ ರೀತಿಯಲ್ಲಿ ಮಾಡುವಳು ಅಂತೇಳಿ. ನೋಡುವ, ಮಾಡ್ತಾಳೆ ಇಲ್ಲ ಗೊತ್ತಿಲ್ಲ, ಒಳ್ಳೆ ರೀತಿಯಲ್ಲಿ ಮಾಡಿದ್ರೆ ಸಾಕು ಅಷ್ಟೇ. ಹೊರಟಿದ್ದೇವೆ ಎಲ್ಲರೂ ಸಹ ಚರ್ಚಿಗೆ ಹೋಗ್ಲಿಕ್ಕೆ. ಹಾರ್ಟ್ ಅಂತೂ ಮಾತಾಡ್ತಾನೆ ಇಲ್ಲ, ಪುಕು ಪುಕು ಆಗ್ತಾ ಉಂಟು. ಎಲ್ಲರನ್ನು ಸಹ ನಿಲ್ಲಿಸಿದ್ದಾರೆ ಸ್ಟೇಜಲ್ಲಿ ಪರ್ಫಾರ್ಮ್ ಮಾಡ್ಲಿಕ್ಕೆ. ಎಲ್ಲರೂ ಸಹ ಗಂಭೀರತೆಯಿಂದ ನಿಂತಿದ್ದಾರೆ. ಇವಳ್ದೇ ಡಾನ್ಸ್ ಆಗ್ತಾ ಉಂಟು. ಮ್ಯೂಸಿಕ್ ಸ್ಟಾರ್ಟ್ ಆಗ್ಲಿಲ್ಲ, ಅವಳದೇ ಡಾನ್ಸ್ ಆಗ್ತಾ ಉಂಟು. ಮಾತ್ರ ಒಂದು ಖುಷಿ ಆಯ್ತು, ಸ್ಟೇಜ್ ಫಿಯರ್ ಅಂತೂ ಇಲ್ಲ, ತುಂಬಾ ಬೋಲ್ಡ್ ಆಗಿ ನಿಂತಿದ್ಲು. ಯಾವ ಒರಿಜಿನಲ್ ಸಾಂಗ್ಸ್ ಹಾಕ್ಲಿಕ್ಕೆ ಆಗುದಿಲ್ಲ, ಕಾಪಿರೈಟ್ ಬೀಳ್ತದೆ. ಅದರ ಕಾರಣ ನಾನು ಇನ್ಸ್ಟಾಗ್ರಾಮಲ್ಲಿ ಶೇರ್ ಮಾಡ್ತೇನೆ ಆಯ್ತಾ, ಕಂಪ್ಲೀಟ್ ಸಾಂಗ್ ಆಡಿಯೋ ಒಟ್ಟಿಗೆ, ಅಲ್ಲಿ ನೀವು ನೋಡ್ಬೋದು.
ಬಾಳು ಬೆಳಗಿರಲಿ, ನೀವೆಂದು ಇರಬೇಕು ಸಂತೋಷದಿಂದ. ನೂರೊಂದು ನೆನಪು ಎದೆಯಾಳದಿಂದ ಹಾಡಾಗಿ ಬಂತು ಆನಂದದಿಂದ.
ನಿನ್ನಂತೆ ನಿನ್ನಂತೆ ಇತರರ ಪ್ರೀತಿಸು, ನಿನ್ನಂತೆ ನಿನ್ನಂತೆ ವೈರಿಯ ಪ್ರೀತಿಸು. ದೇವರು ಪ್ರೀತಿಯೇ, ಅದುವೇ ನಂಬಾಳ್ವೆ. ದೇವರು ಪ್ರೀತಿಯೇ, ಅದುವೇ ನಂಬಾಳ್ವೆ. ನಿಜ ಪ್ರೀತಿ, ನಿಜ ಸುವಾರ್ತೆಯು. ನಿನ್ನಂತೆ ನಿನ್ನಂತೆ.
ಇದುವೇ complete VBS team, Vacation Bible School team. ಆಗದಿಂದ ಇಲ್ಲಿ ಉಂಟು, ಇಲ್ಲಿ ಉಂಟು ಅಂತ ಹೇಳಿ 2 ಕಿಲೋಮೀಟರ್ ನಡೆಸ್ತಾ ಇದ್ದಾರೆ. ಯಪ್ಪ ದೇವರೇ, ಹೀಲ್ಸ್ ಹಾಕಿ ನಡೆಯುವ ಪಂಚಾತಿಗೆ ಅಲ್ಲ ಮರೆ. ಚರ್ಚ್ ಎಲ್ಲ ಆಯ್ತು. ಇನ್ನು ಮನೆಗೆ ಹೋಗುವ ಮುಂಚೆ ಫ್ಲೆವಿಟಾನು ಪಿಕಪ್ ಮಾಡಿ ವಾಪಸ್ ಮನೆಗೆ ಹೋಗುದು. ಚರ್ಚ್ ಆಯ್ತು ಫ್ಲೆವಿಟಾ, ಈಗ ಬರ್ತಾ ಇದ್ದೇವೆ. ಮೆಸ್ಸಿ ಮೆಸ್ಸಿ ಸಿಕ್ಕಿದ್ರು, ಮೆಸ್ಸಿ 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 ಸಿಕ್ಕಿದ್ರು. ಏ ಡೋರ್. ಫ್ಲೆವಿಟಾ ಮನೆ ಹತ್ರನ ಮೆಸ್ಸಿ. ಈದಿಗೆ ಸ್ಪೆಷಲ್ ಬಿರಿಯಾನಿ ಕೊಟ್ಟಿದ್ದಾರೆ ಸಿದ್ದಿಕ್ರವರ ವೈಫ್ ಖುಷ್ಬುರವರು. ತುಂಬ ಟೇಸ್ಟಿಯಾಗಿತ್ತು. ಫ್ಲೆವಿಟಾ ಸಹ ಮಟನ್ ಪುಲಾವ್ ತಂದಿದ್ದಾಳೆ, ಸ್ಪೆಷಲ್ ಆದ ಮಟನ್ ಪುಲಾವ್. ಸಂಜೆಗೆ ಎಲ್ಲಿಯಾಚ ಹೊರಗೆ ಹೋಗುವ ಅಂತೇಳಿ ಹೊರಟಿದ್ದೇವೆ. ದುಬೈಗೆ ಬಂದ ಟೂರಿಸ್ಟ್, ಎಸ್ಪೆಷಲಿ ವಿಂಟರ್ಗೆ ಬಂದ ಟೂರಿಸ್ಟ್ ಎಲ್ಲ ಡೆಸರ್ಟ್ ಸಫಾರಿಗೆ ಹೋಗ್ತಾರೆ ಆಯ್ತು. ಅದೊಂದು ಯೂನಿಕ್ ಆದ ಎಕ್ಸ್ಪೀರಿಯನ್ಸ್. ಎಸ್ಪೆಷಲಿ ಅವರು ಆಫ್ ರೋಡಿಂಗ್ ಮಾಡುದು, ಸ್ಯಾಂಡಲ್ಲಿ ಆಫ್ ರೋಡಿಂಗ್ ಮಾಡುದು, ಇದೊಂದು ಯೂನಿಕ್ ಆದ ಎಕ್ಸ್ಪೀರಿಯನ್ಸ್. ಈ ಡೆಸರ್ಟ್ ಸಫಾರಿಗೆ ತುಂಬ ಬೇರೆ ಬೇರೆ ರೀತಿಯ ಪ್ಯಾಕೇಜಸ್ ಉಂಟು. 3,000ದಿಂದ ಹಿಡಿದು 8,000, 10,000ವರೆಗೆ ಸಹ ಉಂಟು. ನಮ್ಮ ಗಾಡಿ ಫುಲ್ಲಿ ಎಕ್ವಿಪ್ಡ್ ಇದ್ದ ಕಾರಣ ಇದುವೇ ಡೆಸರ್ಟ್ ಸಫಾರಿ ಮಾಡುವ ಕ್ಯಾಂಪ್ಸ್ ಆಯ್ತಾ. ಅವರೇ ಪಿಕಪ್ ಮಾಡ್ತಾರೆ, ಡ್ರಾಪ್ ಮಾಡ್ತಾರೆ. ಅಲ್ಲಿ ಸ್ನ್ಯಾಕ್ಸ್ ಹಾಗೂ ಡಿನ್ನರ್ನು ಇರ್ತದೆ. ಫೈರ್ ಶೋ, ಬೆಲ್ಲಿ ಡಾನ್ಸ್ ಹಾಗೂ ತುಂಬ ಆಕ್ಟಿವಿಟೀಸ್ ಇಲ್ಲಿ ನಡೀತದೆ. ಒನ್ ಟೈಮ್ ಪರ್ಫೆಕ್ಟ್ ಎಕ್ಸ್ಪೀರಿಯನ್ಸ್ ಅಂತೇಳಿ ಹೇಳ್ಬೋದು. ಡೆಸರ್ಟ್ ನಡುವಲ್ಲೆಲ್ಲ ತುಂಬ ಕ್ಯಾಮಲ್ ಕ್ಯಾಂಪ್ಸ್ ಉಂಟಾಯ್ತಾ ಎಲ್ಲ ಕಡೆ. ಇದು ಒನ್ ಆಫ್ the camps. ಇದು ಒಂಟೆದು ಫಾರ್ಮ್, ಎಲ್ಲ ಒಂಟೆಯೋ ಒಂಟೆ.
ಹೋಗ್ತೀಯ ಮಗ ಒಂಟೆ ಒಟ್ಟಿಗೆ? You cannot go. Anyone is there over there? No one's there. Only camels are there. ಎಲ್ಲಿ ಹೋಗ್ಬೇಕು? ಇಲ್ಲಿಯಾ? ಆಯ್ತು, ಹೋಗು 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 ಹೋಗು. ಬಂದ್ರೆ ಆಯ್ತಾ? ಇವಳು ಬಂದ್ಲು, ನಿಮ್ಮ ನ್ಯೂ ಫ್ರೆಂಡ್. ಹೋಗು, ಅಲ್ಲಿ ಹುಲ್ಲು ಕೊಡ್ತಾರೆ, ತಿಂದು ಬಿಡು, ಹೋಗು.
ತಲೆ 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 ಮೆಲ್ಲ ಬಗ್ಗಿ ಹೋಗು.
ಹೋಗು, ಅಲ್ಲಿ ಹುಲ್ಲು ಕೊಡ್ತಾರೆ, ತಿಂದು ಬಿಡು, ಹೋಗು. ನೀರು ಎಂತ ಉಂಟು ಅಲ್ಲಿ ಕ್ಯಾಮಲ್ದು?
ಇಲ್ಲ ಇಲ್ಲ, ನಾವು ಬರ್ಲಿಕ್ಕಿಲ್ಲ.
ಅದು ಧೈರ್ಯ ಇಲ್ಲ ಅವಳಿಗೆ, ನೀನ್ ಸಹ ಬಾ ಅಂತೆ.
ಒಬ್ಬಳು ಹೋಗುದಿಲ್ಲ. ಯಾರ ಒಂಟೆ ಯಾರಿಗೊತ್ತು. ಬೇಡ ಮಗಳೇ, ಕಷ್ಟದೆ ಮಗ, ಕಷ್ಟದೆ.
ಜನರಲ್ ಬಾಡಿ ಮೀಟಿಂಗ್ ಆಗ್ತಾ ಉಂಟು ಅಲ್ಲಿ. ಕಿಯಾರ ನೋಡಿ ಅಂತೂ, ಪರ್ಫಾರ್ಮೆನ್ಸ್ ಮಾಡೋದು ನೋಡಿ ಅಂತೂ ನಂಗೆ ಅಂತೂ ನಂಬಿಕೆ ಆಗಿಲ್ಲ, ನನ್ನ ಮಗಳ ಅಂತೇಳಿ ಕಣ್ಣು ಬಾಯಿ ಬಿಟ್ಟು ನೋಡ್ಬೇಕಾಯ್ತು. ನಾನು ಎನ್ಸಿದೆ ಅವಳು ಸ್ವಲ್ಪ ನರ್ವಸ್ ಆಗಿ ಮಮ್ಮ ಮಮ್ಮ ಮಾಡ್, ಯಾಕಂದ್ರೆ ಮನೆಯಲ್ಲಿ ಅವಳು ಹಾಗೆ ಇರ್ತಾಳೆ, ಮಮ್ಮ ಮಮ್ಮ ಮಾಡಿಕೊಂಡು. ಅಲ್ಲಿ ಫುಲ್ ಫುಲ್ ಜೋಶಲ್ಲಿದ್ಲು, ಫುಲ್ ಖುಷಿಯಲ್ಲಿ ಎಂತೆಲ್ಲ ಕಲಿಸಿಕೊಟ್ಟಿದ್ದಾರೆ, ಒಳ್ಳೆ ರೀತಿಯಲ್ಲಿ ಮಾಡಿದ್ಲು. ತುಂಬ ಹೆಮ್ಮೆ ಆಯಿತು ನನ್ನ ಮಗಳು ಅಂತ ಹೇಳಿಕೆ. ಯಾರ್ದು ಮಗಳು ಅಂತ ಹೇಳುವಾಗ ನನ್ನ ಮಗಳು ಹೇಳಲಿಕ್ಕೆ ತುಂಬ ಖುಷಿ ಆಯಿತು. ಒಂದು ಪ್ರೌಡ್ ಫೀಲಿಂಗ್ ಅಲ್ಲ ಪೇರೆಂಟ್ಸ್ ಆಗಿ. ಈಗಿನ ಮಕ್ಕಳಿಗೆಲ್ಲ ಮೆಂಟಲ್ ಪ್ರೆಷರ್ ಮತ್ತೆ ಡಿಪ್ರೆಷನ್ ಎಲ್ಲ ಕಾಮನ್. ನಮಗೆಲ್ಲ ಅದೆಲ್ಲ ಗೊತ್ತಿರಲಿಲ್ಲ. ನಮಗೆಲ್ಲ 2 ಹೊತ್ತು 3 ಹೊತ್ತು ಒಳ್ಳೆ ತಿಂದು ಚೋಚ ಮಾಡಿ ಒಳ್ಳೆ ಕಲಿತಿದ್ದೆವು, ಅಷ್ಟೇ ಗೊತ್ತಿದ್ದದ್ದು. ಯಾಕಂದ್ರೆ ನಮಗೆ ಗೊತ್ತಿತ್ತು ಮನೆಯಲ್ಲಿ ರೆಸ್ಪಾನ್ಸಿಬಿಲಿಟೀಸ್ ಎಂತ, ಎಂತ ಸಹ ಸಾಧಿಸಬೇಕು ಲೈಫಲ್ಲಿ. ಕಷ್ಟ ಇತ್ತು ಮನೆಯಲ್ಲಿ, ಸಾಧಿಸಬೇಕು, ತಂದೆ ತಾಯಿಯನ್ನು ಪ್ರೌಡ್ ಫೀಲ್ ಮಾಡಿಸ್ಬೇಕು ಅಂತ ತುಂಬ ಆಸೆ ಇತ್ತು. ಸೊ ಇದೆಲ್ಲ ಎಂತ ಡಿಪ್ರೆಷನ್ ಅದೆಲ್ಲ ನಡುಗೆ ಬರ್ತಾನೆ ಇರಲಿಲ್ಲ. ಮತ್ತೆ ನಮ್ಮ ಫೇತ್ ಯಾವತ್ತೂ ಸ್ಟ್ರಾಂಗ್ ಇತ್ತು. ಫೇತ್ ಯಾವತ್ತೂ ಸ್ಟ್ರಾಂಗ್ ಇದ್ರೆ ಮಕ್ಕಳು ಯಾವ ಕೆಟ್ಟ ಕೆಲಸ ಮಾಡಲಿಕ್ಕೆ ಸಾಧ್ಯವೇ ಇಲ್ಲ. ಮೇನ್ ಕರಿಕುಲಮ್ಗಿಂತ ಮೇನ್ ಅವರಿಗಿರುವುದು ಭಕ್ತಿ, ಫೇತ್. ಸೊ ನಾನು ಅದನ್ನು ತುಂಬ ನಂಬ್ತೇನೆ. ನನಗೆ ಅವಳು ಕರಿಕುಲಮಲ್ಲಿ ಹೇಗೆ ಸಹ ಮಾಡಲಿ, ನನಗೆ ಏನು ಪ್ರಾಬ್ಲಮ್ ಇಲ್ಲ, ಪಾಸ್ ಆದರೆ ಸಾಕು. ಆದರೆ ಫೇತಲ್ಲಿ ತುಂಬ ಸ್ಟ್ರಾಂಗ್ ಇರಬೇಕು. ಆಗ ಮೆಂಟಲ್ ಸ್ಟ್ರೆಂತ್ ಇರ್ತದೆ, ಮತ್ತು ಎಂತ ಸಹ ತಪ್ಪು ದಾರಿಗೆ ಹೋಗುದಿಲ್ಲ, ತಪ್ಪು ಕೆಲಸ ಮಾಡೋದು ಇಲ್ಲ. ಸೊ ನಮ್ಮ ಪ್ರಯತ್ನ ನಾವು 100% ಮಾಡಬೇಕು. ಸೊ ಅದೇ ನಮ್ಮದೊಂದು ಚಿಕ್ಕ ಪ್ರಯತ್ನ, ಮತ್ತು ಫಲ ದೇವರು ಕೊಡ್ತಾರಲ್ಲ. ಇಲ್ಲಿಂದ ಚರ್ಚಿಗೆ ತುಂಬ ದೂರ ಆಯ್ತಾ, ಅರೌಂಡ್ 35 minutes without traffic. Traffic ಇದ್ರೆ 1.5 ತಾಸು ಆಗ್ತದೆ. ಬಟ್ ನನಗೆ ತುಂಬ ಆಸೆ ಇತ್ತು ಅವಳೊಂದು ಹೋಗಬೇಕು, ಕಲಿಬೇಕು, ಏನಾದರೂ ಒಂದು 1% ಆದರೂ ಕಲ್ತ್ರೆ ನನಗೆ ಖುಷಿಯೇ. ಅವಳು ಕಲಿಬೇಕು ಅಂತೇಳಿ ನನಗೆ ತುಂಬ ಆಸೆ ಇತ್ತು VBSಗೆ ಹೋಗಬೇಕು ಅಂತೇಳಿ. ಅದರಿಂದಾಗಿ ಎಷ್ಟು ಕಷ್ಟ ಆದ ಸಹ ಟ್ರಾಫಿಕಲ್ಲಿ ನಿಂತು ನಿಂತು ಸಹ ಹೇಗೆ ಸಹ ಹೋಗಿ ಅವಳನ್ನು ತಕೊಂಡು ಬರುದು ಬಿಡುದು ಅದೆಲ್ಲ ಮಾಡಿದೆ. ಒಂದು ವಾರ ಕಷ್ಟ ಬಂದೆ, ಬಟ್ ಸಕ್ಸಸ್ ಅಂತೇಳಿ ಹೇಳ್ಬೋದು. ಖುಷಿ ಆಯಿತು. ಫೈನಲ್ ಡೇ ಪರ್ಫಾರ್ಮೆನ್ಸ್ ನೋಡುವಾಗ ಸತ್ಯ ಕಣ್ಣಲ್ಲಿ ನೀರು ಬಂತು, ಖುಷಿ ಖುಷಿ ಆಯಿತು. ಮಗಳು ಒಂದು ಎಂತ ತುಂಬ ಕಲ್ತ್ಲು, ತುಂಬ ನಾನು ಎಕ್ಸ್ಪೆಕ್ಟ್ ಮಾಡೋದಕ್ಕಿಂತ ಜಾಸ್ತಿನೇ ಕಲ್ತ್ಲು. ಅಷ್ಟೇ ಬೇಕಲ್ಲ ಪೇರೆಂಟ್ಸ್ ಆಗಿ ನಮಗೆ. ಒಬ್ಬರದ್ದು ಕಮೆಂಟ್ ಇತ್ತು, ಏನಕ್ಕ ಫುಲ್ ಪಿಂಪಲ್ಸ್ ಬಿದ್ದಿದೆ, ಎಂತಾಯ್ತು ಫೇಸಿಗೆ ಅಂತೇಳಿ. ಬಾಡಿ ಪ್ರಾಬ್ಲಮ್ ಏನಿಲ್ಲ, ಬಾಡಿ ಗಟ್ಟುಮುಟ್ಟಾಗಿದ್ದೇನೆ. Problem is water intake. Water intake ಮಾಡಲಿಕ್ಕೆ ಬೇಡ. ನನಗೆ ಮುಂಚೆ ನನ್ನ ಫ್ರೆಂಡ್ಸ್ ಹಾಗೂ ಫ್ಯಾಮಿಲಿ ಗೊತ್ತುಂಟು, ನೀರು ಕುಡಿಯೋದ್ರಲ್ಲಿ ಕಳ್ಳಿ ಕಳ್ಳಿ ನಾನು. ಕುಡಿಯುವುದೇ ಇಲ್ಲ. ಒಂಟೆದು ಪ್ಲೇಸಲ್ಲಿ ಇದ್ದು ಇದ್ದು ಒಂಟೆಯಾಗಿ ಆಗಿ ಹೋಗಿದ್ದೇನೆ. ನೀರು ಕುಡಿಲಿಕ್ಕೆ ಬೇಡ. ಏನಾ ಒಂದು ನೀರಂದ್ರೆ ಬೇಡ, ಆಲಸ್ಯ ಆಗುದು ನೀರು ಕುಡಿಲಿಕ್ಕೆ. ಪಾಪ ವೀನಕ್ಕ ಬಾಟ್ಲಿಯಲ್ಲೆಲ್ಲ ತುಂಬಿಸಿರ್ತಾರೆ, ಇವತ್ತು ಶರಣ್ ಕುಡಿಬೇಕು ಅಂತೇಳಿ. ಆದ್ರೆ ಸಹ ನಂಗೆ ಏನಂತೇಳಿ ಗೊತ್ತಿಲ್ಲ, ನೀರು ಮತ್ತೆ ನಂಗೆ ಆಗುದಿಲ್ಲ. ಒಂಟೆಯಾಗಿ ಆಗಿದೆ ನಾನು. ಎಲ್ಲಿ ಮರಳು ಪ್ರದೇಶದಲ್ಲಿ ಸಹ ಬದುಕ್ಬೋದು ನಂಗೆ ನೀರಿಲ್ಲದೆ. ಯಾಕಂದ್ರೆ ನೀರೇ ಕುಡಿಯುದಿಲ್ಲ. ನೀರು ಕುಡಿಯೋದಿಲ್ಲದ್ರೆ ಅಫ್ಕೋರ್ಸ್ ಡಿಸೈನ್ ಎಲ್ಲ ಬೀಳ್ತದಲ್ಲ, ಸೊ ಅದೇ ಆಗ್ತಾ ಉಂಟು, ನೀರು ಕುಡಿತಿಲ್ಲ. ನಿಮ್ದು ಏನಾದರೂ ಟಿಪ್ಸ್ ಇದ್ರೆ, ಸ್ವಲ್ಪ ಮೋಟಿವೇಟ್ ಮಾಡ್ಲಿಕ್ಕಿದ್ರೆ ಕಮೆಂಟ್ಸ್ ಮೂಲಕ ಹೇಳಿ ಆಯ್ತಾ. ನಾನು ನೀರು ನೆನೆಸುದು ಕುಡಿಬೇಕು ಕುಡಿಬೇಕಂತ, ಆದ್ರೆ ಮನಸ್ಸೇ ಆಗುದಿಲ್ಲ. ಹಾರ್ಟ್ ಹೇಳ್ತದೆ ಕುಡಿ ಕುಡಿ ಅಂತೇಳಿ, ಆದ್ರೆ ಮಂಡೆ ಹೇಳ್ತದೆ ಬೇಡ ಬೇಡ ಅಂತೇಳಿ. ಮತ್ತೆ ಇನ್ನೊಬ್ಬರು ಕೇಳಿದ್ರು ಜಿಮ್ ಎಂತ ಆಯ್ತಕ್ಕ ಅಂತೇಳಿ. ಜಿಮ್ ಹೋಗ್ತಿದ್ದೆ ನಾನು, ಅಂಕಲ್ ಬರುವಾಗ ಸ್ವಲ್ಪ ಮಿಸ್ ಆಯ್ತು, ಆದ್ರೆ ಹೋಗ್ತಾ ಇದ್ದೇನೆ. ಆದಷ್ಟು ಸ್ವಲ್ಪ ಸ್ಟೂಡಿಯಸ್ ಆಗಿ ಇರ್ಲಿಕ್ಕೆ ನಾನು ಪ್ರಯತ್ನ ಪಡ್ತಿದ್ದೇನೆ. ಆದ್ರೆ ಸ್ವಲ್ಪ ಆಚೆ ಈಚೆ ಕಮಿಟ್ಮೆಂಟ್ಸ್ ಬಂದ್ರೆ ಹೋಗ್ಲಿಕ್ಕೆ ಆಗುದಿಲ್ಲ. But most of the times ನಾನು ಹೋಗ್ತಿದ್ದೇನೆ, ಖಾಲಿ ವಿಡಿಯೋ ಹಾಕ್ತಿಲ್ಲ. ಈ ವ್ಲಾಗನ್ನು ನಾನು ಇಲ್ಲೇ ಎಂಡ್ ಮಾಡ್ತೇನೆ. ಇಷ್ಟ ಆದರೆ ಲೈಕ್ ಮಾಡಿ, ತುಂಬ ಇಷ್ಟ ಆದರೆ ಕಮೆಂಟ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡ್ಲಿಕ್ಕಂತೂ ಮರಿಬೇಡಿ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗುವಲ್ಲ, ಅಷ್ಟವರೆಗೆ take care, bye bye.
Here we meet once again.